Hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ Manasa. ಸೊ ಇದು ಬಂದು ಮಂಗಳವಾರದ ಸಂಜೆ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಿಲ್ಲ, ಕಾರಣ ಏನು ಅಂತ ಹೇಳ್ತೀನಿ. ಸೊ ಈಗ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಮನೆಯೆಲ್ಲ ಏನೂ ಕ್ಲೀನ್ ಮಾಡಿಲ್ಲ ಬೆಳಗ್ಗೆಯಿಂದ. ಈಗ ನಿಮ್ಮ ಜೊತೆ ಮಾತುಕತೆ ಮಾಡಿಕೊಂಡು ಒಂದು ಪುಟ್ಟದಾದಂಥ ಚಿಕ್ಕದಾದಂಥ ವ್ಲಾಗ್ ಆಗಿರುತ್ತೆ ಇದು. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್, ನಿಮ್ಮ ಸಬ್ಸ್ಕ್ರೈಬ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಇಷ್ಟೊಂದು ಕೇಳ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಮಾತಾಡೋಣ. ಸೊ ಇವತ್ತು ನಾನು ಸಂಜೆ ವ್ಲಾಗ್ ಮಾಡ್ತಿರೋದು ಎಂತಕ್ಕೆ ಅಂದರೆ, ಬೆಳಗ್ಗೆಯಿಂದ ನನಗೆ ಹುಷಾರಿರಲಿಲ್ಲ. ಸಡನ್ನಾಗಿ ತಲೆನೋವು, ನೆಗಡಿ, ಕೆಮ್ಮಾಗಿತ್ತು. ಸೊ ಹಂಗಾಗಿ ಕೆಲಸನೇ ಮಾಡೋಕ್ಕಾಗಿಲ್ಲ. ಸೊ ಅದರಿಂದ ಮನೆ ಕ್ಲೀನ್ ಏನೂ ಮಾಡಿರಲಿಲ್ಲ. ಸೊ ಸ್ವಲ್ಪ ಮನೆ ಕ್ಲೀನ್ ಇತ್ತು, ಮನೆ ಕ್ಲೀನ್ ಮಾಡಿಕೊಂಡು ಹಾಗೆ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನಾವು ಎಷ್ಟೇ ಹುಷಾರಿಲ್ಲ ಅಂತಂದರೂ ಏನೇ ಇದ್ದರೂ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು ಅಲ್ವಾ? ಹೆಣ್ಮಕ್ಳ ಜೀವನನೇ ಅಷ್ಟು. ಎಷ್ಟೇ ಹುಷಾರಿಲ್ಲ ಏನೇ ಆದರೂ ನಮ್ಮ ಕೆಲಸ ನಾವು ಮಾಡಲೇಬೇಕು. ಇವತ್ತು ಮಾಡಲಿಲ್ಲ ಅಂದರೆ ಅಟ್ಲೀಸ್ಟ್ ನಾಳೆನಾದರೂ ಮಾಡಲೇಬೇಕು. ಸೊ ಹಂಗಾಗಿ ಇವತ್ತು ಮಂಗಳವಾರ ಆಗಿರೋದ್ರಿಂದ ಮನೇನ ಗಲೀಜಾಗಿ ಬಿಡಬಾರ್ದು ಅಂತ ಸ್ವಲ್ಪ ನೀಟಾಗಿ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಅಟ್ಲೀಸ್ಟ್ ಕಸನಾದರೂ ಗುಡಿಸೋಣ ಸಂಜೆ ಅಷ್ಟರೊಳಗೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಬಿಳಿ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇದ್ದಾನೆ ಅವನು ಎದ್ದೇಳೋಷ್ಟರೊಳಗೆ ಪಾತ್ರೆ ತೊಳೆಯೋದಿದೆ. ಪಾತ್ರೆ ತೊಳೆದ್ಬಿಟ್ಟು ಕಸ ಗುಡಿಸ್ಬಿಟ್ಟು ಮನೆ ನೀಟ್ ಮಾಡಿ ಅವನಿಗೆ ಬೆಳಗ್ಗೆನ ಸ್ನಾನ ಮಾಡ್ಸೋಕ್ಕೆ ಆಗಿಲ್ಲ. ಸೊ ಅವನು ಎದ್ದಿದ ತಕ್ಷಣ ಸ್ನಾನ ಮಾಡಿಸ್ಬಿಟ್ರೆ ಇವತ್ತಿನ ಕೆಲಸ ಅರ್ಧ ಮುಗಿಯುತ್ತೆ. ಬಟ್ ಇನ್ನು ಅಡುಗೆ ಮಾಡೋದಿದೆ. ಏನು ಮಾಡೋದು, ಅಡುಗೆದೇ ದೊಡ್ಡ ಟೆನ್ಷನ್ ಆಗೋಗಿದೆ ನನಗೆ. ಡೈಲಿ ಬೆಳಗ್ಗೆ ಏನು ಮಾಡೋದು, ಸಂಜೆ ಏನು ಮಾಡೋದು, ಮಧ್ಯಾಹ್ನ ಏನು ಮಾಡೋದು, ಯಪ್ಪ ಯಾಕೆ ಬೇಕು ಇದೆಲ್ಲ. ಸೊ ಬೆಳಗ್ಗೆ ಹೆಂಗೋ ಒಂದು ಸ್ವಲ್ಪ ಎದ್ದು ರವೆ ದೋಸೆ ಮಾಡಿಕೊಂಡೆ, ಅದಾಯಿತು. ಮಧ್ಯಾಹ್ನಕ್ಕೆ ನೆನ್ನೆ ನೈಟು ಸಾಂಬಾರಿತ್ತು ಮಧ್ಯಾಹ್ನಕ್ಕೆ. ಸೊ ಅದನ್ನೇ ಅಡ್ಜಸ್ಟ್ ಮಾಡಿಕೊಂಡೆ. ಈಗ ಮತ್ತೆ ಸಂಜೆ ಅಡುಗೆದೇ ಒಂದು ದೊಡ್ಡ ತಲೆನೋವು ಆಗೋಗಿದೆ ಪ್ರತಿಯೊಬ್ರಿಗೂ, ನಾನೊಬ್ಳಿಗೆ ಅಲ್ಲ, ಪ್ರತಿಯೊಬ್ರಿಗೂ ಅಡುಗೆದೇ ಒಂದು ದೊಡ್ಡ ತಲೆನೋವು. ಸೊ ನಾನು ಏನು ಮಾಡ್ತೀನಿ ಇವತ್ತು ಅಡುಗೆ ಅನ್ನೋದೇ ಐಡಿಯಾ ಇಲ್ಲ. ಸೊ ನಮ್ಮ ಅಡುಗೆ ಮನೆ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿದೆ, ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ. ಮಾಡಿದಾಗ ಖಂಡಿತವಾಗ್ಲೂ ವಿಡಿಯೋ ಮಾಡಿ ಹಾಕ್ತೀನಿ.
ಸೊ ಅಡುಗೆ ಮನೆ ಒಂದು ಸೆಲ್ಫ್ಲೇ ಕ್ಲೀನ್ ಮಾಡಿಬಿಟ್ರೆ ಇನ್ನೆಲ್ಲ ಬರೀ ಕಸ ಗುಡಿಸ್ಕೊಂಡ್ರೆ, ನೀಟಾಗಿ ಕಸ ಗುಡಿಸ್ಕೊಬಿಟ್ರೆ ಆಮೇಲೆ ಪಾತ್ರೆ ತೊಳೆಯೋದೊಂದಿದೆ. ಪಾತ್ರೆ ಒಂದು ತೊಳ್ಕೊಂಡ್ರೆ ಒಂದು 7 ಗಂಟೆವರೆಗೂ ಸ್ವಲ್ಪ ಮೈಂಡು ರಿಲ್ಯಾಕ್ಸ್ ಆಗಿರುತ್ತೆ. ಮತ್ತು 7 ಗಂಟೆ ಆದಮೇಲೆ ಮತ್ತೆ ಅಡುಗೆ ಏನು ಮಾಡೋದಪ್ಪ, ಏನು ಸಾರು ಮಾಡೋದು ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗೋಗಿರುತ್ತೆ. ನನಗಂತೂ ಅದೇನೋ ತಲೆನೇ ಓಡಲ್ಲ, ಏನು ಸಾಂಬಾರು ಮಾಡಬೇಕು ಅಂತ. ಸೊ ನಿಜ ಏನು ಹೇಳಬೇಕು ಅಂದರೆ ಅಡುಗೆ ಬಗ್ಗೆ ನಾನು ಒಬ್ಳಿಗೆ ಹೀಗಾಗುತ್ತಾ ಏನೋ ಗೊತ್ತಿಲ್ಲಪ್ಪ. ನನಗೆ ಒಂದೊಂದು ಸರಿ ಅನಿಸುತ್ತೆ ಎಲ್ಲರೂ ಆರಾಮಾಗಿರ್ತಾರೆ, ನಾನು ಒಬ್ಳಿಗೆ ಈ ಥರ ಪ್ರಾಬ್ಲಮ್ ಆಗೋದು, ಡೈಲಿ ಏನು ಮಾಡೋದು ಏನು ಮಾಡೋದು ಅಂತ ನಾನು ಒಬ್ಳಿಗೇ ಟೆನ್ಷನ್ ಆಗೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನಿಮಗೂ ಇದೇ ಥರ ಆಗಿದೆ ಅಂದರೆ ದಯವಿಟ್ಟು ನನಗೊಂದು ಕಮೆಂಟ್ ಮೂಲಕ ತಿಳಿಸಿ, ನಿಮಗೂ ಸೇಮ್ ಪ್ರಾಬ್ಲಮ್ ಆಗ್ತೈತೆ ಅಂತಂದರೆ. ಸೊ ನಾನು ಬೆಳಗ್ಗೆಯಿಂದ ತುಂಬ ಅಂದರೆ ತುಂಬ ತಲೆನೋವಿತ್ತು. ಟ್ಯಾಬ್ಲೆಟ್ ಕೂಡ ತಗೊಂಡೆ, ಬಟ್ ಅದು ಕಮ್ಮಿ ಆಗಿಲ್ಲ. ಈಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ತಲೆನೋವು ಬಂದುಬಿಟ್ರೆ ನನಗಂತೂ ಎದ್ದೊಳಕ್ಕೆ ಆಗಲ್ಲ, ಅಷ್ಟು ತಲೆನೋವು ಬರುತ್ತೆ. ಮತ್ತು ನನಗೇನು ಕೆಲಸನೂ ಮಾಡಲ್ಲ. ತಲೆನೋವು ಬಂದರೆ ಮಾತ್ರ ನನಗೇನು ಕೆಲಸನೂ ಮಾಡೋಕ್ಕೂ ಆಗಲ್ಲ. ಅದ್ರ ಜೊತೆ ನೆಗಡಿನೂ ಆಗಿಬಿಟ್ಟಿದೆ, ಮತ್ತು ಕೆಮ್ಮು ಆಗಿಬಿಟ್ಟಿದೆ. ಯಪ್ಪ, ಯಾಕೆ ಕೇಳ್ತೀರ? ಮನುಷ್ಯ ಚೆನ್ನಾಗಿದ್ರೇ ಒಂಥರ, ಏನಾದರೂ ಅಪ್ಪಿತಪ್ಪಿ ಒಂಚೂರು ಹುಷಾರು ತಪ್ಪಿತು ಅಂದರೆ ಆಗೋದೇ ಇಲ್ಲ ಅಪ್ಪ. ಅದರಲ್ಲೂ ನನ್ನ ಮಗನ ಹಿಡ್ಕೊಂಡು ನಾನು ಈ ಕಡೆ ಮಲ್ಕೊಳ್ಳೋಕ್ಕೂ ರೆಸ್ಟ್ ಮಾಡೋಣ, ರೆಸ್ಟ್ ಮಾಡೋಕ್ಕೂ ಆಗಲ್ಲ. ನಾನು ಅಲ್ಲಿ ಮಲಗಿರ್ತೀನಿ, ಅವ್ನು ಈಚೆಗೆ ಬಂದು ಏನಾದರೂ ಒಂದು ತರಲೆ ಕೆಲಸ ಮಾಡೋದು, ಇಲ್ಲ ಏನನ್ನಾದರೂ ಎಳೆಯೋದು, ಆ ಥರ ಏನಾದರೂ ಮಾಡಿಬಿಡ್ತಾನೆ ಅನ್ನೋ ಭಯ ನನಗೆ. ಸೊ ಹಂಗಾಗಿ ಅವನ್ನ ಇವಾಗ ಮಲಗಿಸ್ಬಿಟ್ಟು ಅವ್ನು ಎದ್ದೇಳೋಷ್ಟ್ರೊಳಗೆ ಸ್ವಲ್ಪ ಕೆಲಸ ಮುಗಿಸ್ಕೊಂಬಿಟ್ರೆ ಅವನಿಗೂ ಆಟಾಡೋಕ್ಕೆ ಫ್ರೀ ಆಗುತ್ತೆ. ಇಲ್ಲಾಂದರೆ ಗಲೀಜಲ್ಲೆಲ್ಲ ಧೂಳಲ್ಲೆಲ್ಲ ಆಟಾಡ್ಕೊಂಡು ಇದು ಮಾಡ್ತಾರೆ. ಕಟ್ಟೆ ಮೇಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಸ್ಟವ್ ಎಲ್ಲ ನೀಟಾಗಿ ಕಾಣ್ತಿದೆ. ಈಗ ಜಸ್ಟ್ ಹೋಗ್ಬಿಟ್ಟು ಪಟ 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 ಅಂತ ಕಸ ಎಲ್ಲ ಗುಡಿಸ್ಕೊಬಂದ್ಬಿಟ್ರೆ ಅಲ್ಲಿಗೆ ಅರ್ಧ ಕೆಲಸ ಮುಗೀತು. ಇನ್ನು ನನ್ನ ಮಗ ಎದ್ದ ಮೇಲೆ ಅವನಿಗೆ ಹಾಲು ಕಾಯಿಸ್ಕೊಟ್ಬಿಟ್ಟು, ಹಾಲು ಕೊಟ್ಟು ಅವನಿಗೆ ನೆಕ್ಸ್ಟು ಸ್ನಾನಕ್ಕೆ ಕರ್ಕೊ ಹೋಗ್ಬೇಕು. ಎಷ್ಟೇ ಕ್ಲೀನ್ ಮಾಡ್ತೀವಿ ಅದು ಗಲೀಜು ಆಗ್ತಾನೆ ಇರುತ್ತೆ. ನೀವು ಇವಾಗ ಕ್ಲೀನ್ ಮಾಡ್ಬಿಟ್ಟು ಹಿಂಗೆ ಬಂದಿರಿ, ನನ್ನ ಮನೇಲಿ ಆಗಲೇ ಗಲೀಜಾಗೇ ಹೋಗಿರ್ತಾನೆ. ನನ್ನ ಮಗ ಅದೆಷ್ಟು ಗಲೀಜು ಮಾಡ್ತಾನೆ ಅಂದರೆ ಒಂದು ಕಡೆ ಸೈಡ್ ಕೂತ್ಕೊಳ್ಳಲ್ಲ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ನಾವು ಹಿಂತಿರುಗಿ ಹಿಂತಿರುಗಿ ನೋಡೋಷ್ಟ್ರಲ್ಲಿ ಆಗಲೇ ಅಲ್ಲಿಗೆ ಹೋಗಿ ಬಂದ್ಬಿಟ್ಟಿರ್ತಾನೆ. ಅಂಥ ತೀಟೆ ನನ್ನ ಮಗ ಆಗ್ಬಿಟ್ಟವನೆ.
ಅಡುಗೆ ಮನೆ ಸೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಈಚೆ ಮ್ಯಾಟ್ ಇತ್ತು. ಪಾಪು ಅದ್ರ ಮೇಲೆ ಕೂತ್ಕೊಂಡು ಆಟಾಡೋದು, ಆಟ ಸಾಮಾನೆಲ್ಲ ಇಟ್ಕೊಂಡು ಅದ್ರ ಮೇಲೆ ಆಟಾಡೋದು ನನ್ನ ಮಗ. ಸೊ ಹಂಗಾಗಿ ಅದ್ರ ಮೇಲೆ ನೀಟಾಗಿ ಧೂಳೆಲ್ಲ ಇರುತ್ತೆ, ಅದ್ರ ಮೇಲೆ ನೀಟಾಗಿ ಉದುರ್ಕೊಂಡು ಕಸ ಗುಡಿಸ್ಕೊಂಡೆ. ಕಸ ಗುಡಿಸಿದ್ಮೇಲೆ ಅದೊಂದು ಸೈಡ್ ಈಚೆಗೆ ಇದ್ಬಿಟ್ರೆ ನೀಟಾಗಿ ಮನೆ ಒಳಗೆಲ್ಲ ಕಸ ಗುಡಿಸ್ಕೊಂಡು ಇದು ಮಾಡ್ಬೋದು ಅಂತ ಅದನ್ನು ಎತ್ತು ಆಚೆ ಬಾಲ್ಕನಿಗೆ ಇಡ್ತಾಯಿದ್ದೀನಿ. ಸೊ ಅದೆಲ್ಲ ಬಾಲ್ಕನಿಗೆ ಇಟ್ಟಿದ್ಮೇಲೆ ಒಂದು ನೀಟಾಗಿ ಒಂದು ಕಡೆ ಸೈಡಿಂದ ಕಸ ಗುಡಿಸ್ಬಿಟ್ಟು ಬಿಟ್ಟರೆ ಇನ್ನು ನೆಕ್ಸ್ಟ್ ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ನೀಟಾಗಿ ಕಸ ಗುಡಿಸ್ಕೊಂಡ್ಬಿಡ್ತೀನಿ. ಯಾವ ಕೆಲಸ ಆದರೂ ಆಗಲಿ, ಲೇಟ್ ಆದರೂ ಪರವಾಗಿಲ್ಲ, 6 ಗಂಟೆ ಅಷ್ಟ್ರಲ್ಲಿ ಮನೆ ಕೆಲಸ ಕಸ ಎಲ್ಲ ಗುಡಿಸ್ಬಿಡೋಣ ಅಂತ ಮನೆ ಕಸ ಎಲ್ಲ ನೀಟಾಗಿ ಗುಡಿಸ್ತಾಯಿದ್ದೀನಿ. ಕಸ ಎಲ್ಲ ಗುಡಿಸಾಯಿತು. ನೆಕ್ಸ್ಟು ಪಾತ್ರೆ ತೊಳ್ಕೊಳ್ಳೋಣ ಅಂತ ಹೋಗ್ತಿದ್ದೆ. ಕರೆಕ್ಟಾಗಿ ಕಸ ಗುಡಿಸ್ಬಿಟ್ಟು ಒಳಗಡೆಗೆ ಹೋದೆ. ಅಷ್ಟರೊಳಗೆ ಆಗಲೇ ಎದ್ದು ಬಂದ. ಎದ್ದು ಬಂದು ಎತ್ಕೊ ಅಂದ. ಸೊ ಎತ್ಕೊಂಡು ಈಚೆ ಬಾಲ್ಕನಿ ಈಚೆ ಟೆರೆಸ್ ಮೇಲೆ ಕೂಡಿಸ್ಕೊಂಡು ಸ್ವಲ್ಪ ಆಟಾಡ್ತೀನಿ ಅಂದ. ಸೊ ಹಂಗಾಗಿ ಆಟಾಡಿಸ್ತಿದ್ದೆ. ಅಲ್ಲಿ ಯಾರೋ ರೋಡಲ್ಲಿ ಚಿಕ್ಕ ಮಕ್ಕಳು ಆಟಾಡ್ತಿದ್ರು. ಸೊ ಅವ್ರಿಗೆಲ್ಲ ಆವಾಜ್ ಹಾಕ್ತಾನೆ, ಹೋಗಿ ಮನೆಗೆ, ಸಾಯಂಕಾಲ ಆಯಿತು, ಮನೆಗೆ ಹೋಗಿ ನಿಮ್ಮಮ್ಮ ಬೈತಾರೆ ಅಂತ ಅಂದ್ಬಿಟ್ಟು ಮಾತಾಡ್ತಿದ್ದ. ಸೊ ಹಂಗೆ ಅದೊಂದಿರಲಿ ಅಂತ ಅಂದ್ಬಿಟ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ಅವ್ನು ಯಾವ ರೀತಿಯಾಗಿ ಮಾತಾಡ್ತಾನೆ, ಏನೇನೆಲ್ಲ ಮಾತಾಡ್ತಾನೆ ಅಂತ ಅಂದ್ಬಿಟ್ಟು ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ವಾಯ್ಸ್ ಇದು ಮಾಡಿಬಿಟ್ಟು ಹಾಕ್ತೀನಿ. ತುಂಬ ಚೆನ್ನಾಗಿ ಮಾತಾಡ್ತಾನೆ. ಚಿಕ್ಕ ಮಕ್ಕಳು ಅವ್ರು ಮಾತಾಡೋ ಮಾತುಗಳೇ ಏನೋ ಒಂಥರ ಡಿಫ್ರೆಂಟು. ಅದಾದಮೇಲೆ ಅಲ್ಲೆಲ್ಲ ಬೈದಿದ್ದಾಯಿತು. ನಾನು ಗಾಡಿ ಓಡಿಸ್ತೀನಿ ಅಂತ ಅಂದ್ಬಿಟ್ಟು ಅವನದೊಂದು ಟ್ವಿಸ್ಟರ್ ಗಾಡಿ ಇದೆ, ಆ ಗಾಡಿ ಮೇಲೆ ಕೂತ್ಕೊಂಡೆಲ್ಲ ಆಟಾಡ್ಕೊಂಡು, ನಮ್ಮ ಟೆರೆಸ್ ಸ್ವಲ್ಪ ದೊಡ್ಡದಿರೋದ್ರಿಂದ ಇಲ್ಲೇ ಆಟಾಡ್ಕೋತಾನೆ. ಎಲ್ಲೂ ಕೆಳಗಡೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು ಏನೂ ಮಾಡೋದಿಲ್ಲ. ಮನೆ ಆಯಿತು, ಇಲ್ಲಿ ಈಚೆ ಬಿಟ್ಟರೆ ಅಲ್ಲೊಂದು ಸ್ವಲ್ಪ ಹೊತ್ತು ಆಟಾಡ್ಕೊಂಡು ವಾಕಿಂಗ್ ಮಾಡ್ತೀನಿ ನಾನು ಅಂತ ಅಂದ್ಬಿಟ್ಟು ವಾಕಿಂಗ್ ಮಾಡ್ತವನೆ. ಸೊ ಅದೆಲ್ಲ ಆಯಿತು. ಸ್ಟವ್ ಎಲ್ಲ ಕ್ಲೀನ್ ಮಾಡಿದ್ದೆ. ಈಗ ಹಾಲು ಕಾಯಿಸೋಣ ಅಂತಂದ್ಬಿಟ್ಟು ಹಾಲು ಕಾಯೋಕೆ ಇಡ್ತಾಯಿದ್ದೀನಿ. ಹಾಲು ಬೇಕು, ಹಾಲು ಕುಡಿತೀನಿ ಅಂತ ಅಂದ. ಸೊ ಹಂಗಾಗಿ ಹಾಲು ಕಾಯೋಕೆ ಇಡ್ತಾಯಿದ್ದೆ. ಸೊ ಅವನು ಅಲ್ಲಿ ಆಚೆ ಬಾಲ್ಕನಿ ಹತ್ರ ನಿಂತ್ಕೊಂಡು ಏನೋ ನೋಡ್ತಿದ್ದ. ಇದು ಪಕ್ಷಿಗಳೆಲ್ಲ ಹೋಗ್ತಿತ್ತು, ಪಕ್ಷಿಗಳನ್ನೆಲ್ಲ ಹೋಗೋದನ್ನ ನೋಡ್ತಾ ಇದ್ದ. ಅವನು ಬಾಲ್ಕನಿಲಿದ್ದ, ಹಂಗೆ ಅಲ್ಲಿ ಆಟಾಡಿಸ್ಕೊಂಡು ಸ್ವಲ್ಪ ಹಾಲು ಕುಡಿಸ್ದೆ. ಅದಾದಮೇಲೆ ನಾನು ಸ್ವಲ್ಪ ಬೂಸ್ಟ್ ಹಾಕ್ಕೊಂಡು ಹಾಲು ಕುಡಿದೆ. ನಾನು ಕಾಫಿ ಟೀ ಏನೂ ಕುಡಿಯೋಲ್ಲ. ಅವನ ಜೊತೆ ಮಾತು ಕತೆ ಮಾಡಿಕೊಂಡು ಇದು ಮಾಡ್ತಿದ್ದೆ. ಅವ್ನು ಕ್ಯಾಮ್ರಾನೇ ನೋಡ್ತಿದ್ದ, ಯಾವುದೋ ಕಾಲ್ ಬಂತು ಅಂತ. ಸೊ ರಾತ್ರಿಗೆ ನಾನು ರಸಮ್ ಮಾಡೋಕ್ಕೆ ಹೆಸರುಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ತೊಳ್ಕೊಂಡು ಅದ್ರ ಜೊತೆಗೆ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿಗೆ ಕುಕ್ಕರ್ನ ಕೂಗಿಸ್ಕೊಳ್ತೀನಿ. ನೆಕ್ಸ್ಟ್ ಅದಾದಮೇಲೆ ನಾನು ರಸಮ್ ಪೌಡರ್ನ ಯೂಸ್ ಮಾಡಲ್ಲ, ಮೆಣಸು ಮತ್ತು ಜೀರಿಗೆ ಪುಡಿ ಯೂಸ್ ಮಾಡ್ತೀನಿ. ನಮ್ಮಮ್ಮ ಮಾಡಿಕೊಟ್ಟಿದ್ರು, ಸೊ ಅದನ್ನು ಯೂಸ್ ಮಾಡಿದೆ. ನಾನು ಅಡುಗೆ ಮಾಡ್ತಿದ್ರೆ ನನ್ನ ಮಗ ಬಂದು
ನಾನು ABCD ಬರಿತೀನಿ ಅಂತ ABCD ಬರೀತಿದ್ದ. ಆಮೇಲೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ನಾನು ಈ ಕಡೆ ಸರಿ ಕುಕ್ಕರ್ ಇಟ್ಟಿದ್ರೆ ಅವ್ನು ನಾನು ಮಸಿತೀನಿ ಅಂತ ಅಂದ್ಬಿಟ್ಟು ಮಸೀತಿದ್ದ. ಸೊ ಇದೆಲ್ಲ ಆಯಿತು, ಸಾಂಬಾರು ಫೈನಲ್ ರೆಡಿ ಆಯಿತು ಅನ್ನೋ ಟೈಮಾಗ ನಮ್ಮ ಹಸ್ಬೆಂಡ್ ಚಿಕನ್ ತೊಗೊಬಂದರು. ಸೊ ನನಗೆ ಹುಷಾರಿಲ್ಲ ಅಂತ ಗೊತ್ತಾಗಿ ಅವರೇ ಚಿಕನ್ನ ಮಾಡಿಕೊಂಡು ನನ್ನ ಮಗನಿಗೂ ಸಪ್ರೇಟಾಗಿ ಎತ್ತು ಮಡಗಿದ್ರು. ಅವ್ನು ಖಾರ ತಿನ್ನಲ್ಲ ಅನ್ನೋ ಕಾರಣಕ್ಕೋಸ್ಕರ ಸಪ್ರೇಟಾಗಿ ಎತ್ತು ಮಡಗಿದ್ರು. ಆಲ್ಮೋಸ್ಟ್ ಮಕ್ಕಳು ಖಾರ ತಿನ್ನಲ್ಲ, ಸೊ ಹಂಗಾಗಿ ಅವ್ನು ಸಪ್ರೇಟ್ ಎತ್ತು ಮಾಡಿ ಆಮೇಲೆ ನಾವು ಖಾರ ಪುಡಿ ಏನೇನು ಬೇಕು ಮಸಾಲೆ ಐಟಮ್ ಆ್ಯಡ್ ಮಾಡ್ಕೊಳ್ತೀವಿ. ಸೊ ಊಟ ಮಾಡೋ ಟೈಮ್ ಆಯಿತು. ಸೊ ಇಲ್ಲಿಗೆ ಟ್ಯೂಸ್ಡೇ ಬ್ಲಾಗ್ ಬಂದು ಎಂಡ್ ಆಗುತ್ತೆ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಲೈಕ್ ಮಾಡಿ. Thank you.